ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯಶವಂತ್ ಗೌಡ. ನಾವಿವತ್ತಿದ್ದೀವಿ ಮಹಾಕಾಳೇಶ್ವರಿ ಟೆಂಪಲ್, ಗಂಜಾಮ್, ಶ್ರೀರಂಗಪಟ್ಟಣ ತಾಲೂಕು. ನೀವೇನಾದರೂ ಶ್ರೀರಂಗಪಟ್ಟಣದ ಕಡೆ ಬಂದರೆ ಈ ಪ್ಲೇಸ್ನ ಮರೀದೆ ವಿಸಿಟ್ ಮಾಡಿ. ಇದು ತುಂಬಾ ಪೀಸ್ಫುಲ್, ಹಾಗೆ ಎನ್ವೈರ್ನಮೆಂಟ್ ಕೂಡ ಸಖತ್ತಾಗಿದೆ. ಫುಲ್ ಕೂಲ್ ವೆದರ್ ಕೂಡ ಇದೆ. ಇಲ್ಲಿ ಯಾವುದು ಮನುಷ್ಯ ನಿರ್ಮಿತ ವಿಗ್ರಹಗಳಲ್ಲ, ಎಲ್ಲ ಸ್ವಯಂಭುವಾಗಿ ಉದ್ಭವವಾಗಿರೋ ಕಲ್ಲುಗಳು ನೀವು ನೋಡ್ತಿರ್ಬೋದು. ನಾವಿಲ್ಲಿ ಬಂದಂಥ ಭಕ್ತಾದಿಗಳನ್ನ ಮಾತಾಡ್ಸಿದ್ದಕ್ಕೆ ಗೊತ್ತಾಗಿದ್ದು, ಅವ್ರಿಗೆ ಫಸ್ಟು ದೃಷ್ಟಿ ಕಾಣಿಸ್ತಿರ್ಲಿಲ್ವಂತೆ. ಇಲ್ಲಿನ ತೀರ್ಥ ತಗೊಂಡೋಗಿ ಅವರು ಒಂದೊಂದೇ ಡ್ರಾಪ್ಸ್ ಕಣ್ಣಿಗೆ ಹಾಕ್ತಾ ಪ್ರತಿದಿನ ಬಂದಿದ್ದಕ್ಕೆ ಅವ್ರಿಗೆ ದೃಷ್ಟಿ ಬಂತಂತೆ ಫ್ರೆಂಡ್ಸ್. ಇದನ್ನು ಕೇಳಿ ನನಗೆ ಮೈ ರೋಮಾಂಚನ ಆಯಿತು. ಈ ಪ್ಲೇಸ್ ಕೂಡ ಅಷ್ಟೇ ಚೆನ್ನಾಗಿದೆ. ದೇವರು ಕೂಡ ತುಂಬಾ ಪವರ್ಫುಲ್ ಅಂತೆ. ಅದಾಗದೇ ಉದ್ಭವವಾಗಿರೋ ಸ್ವಯಂಭೂ ಕಲ್ಲು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.